ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಇಂದು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದಕ್ಷಿಣ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ನೆಲಗುಳಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ನಡೆಸಲಾಯಿತು. ಅಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಸಂಪತ್ ರಾಜ್ ಸರ್ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಪಿ ಡಿ ಒ ಸರ್ ಹಾಗೂ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ದಕ್ಷಿಣ ತಾಲೂಕು ಪಂಚಾಯಿತಿ ಹಾಗೂ ದಕ್ಷಿಣ ಬಿ ಬಿ ಎಂ ಪಿ ವಲಯ M R W, V R W, U R ಡಬ್ಲ್ಯೂಗಳು ಶ್ರೀ ಗೋಪಾಲ್ ಕೃಷ್ಣ, ನೆಲಗುಳಿ ಪಂಚಾಯಿತಿಯ we are W ಆದ ಮಂಜುನಾಥ್ ಸಮ್ಮುಖದಲ್ಲಿ ಗ್ರಾಮೀಣ ಹಾಗೂ ನಗರ ಪುನರ್ವಸತಿ ಕಾರ್ಯಕರ್ತರು ಗ್ರಾಮ ಸ ಗ್ರಾಮ ಸಭೆಯಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಿಕಲಚೇತನರಿಗೆ ಆ, ಪ್ರತಿಶತ ಐದು ಪರ್ಸೆಂಟ್ ಅನುದಾನದಲ್ಲಿ ಒಬ್ಬೊಬ್ಬ ವಿಕಲಚೇತನರಿಗೆ ಐದು ಸಾವಿರದಂತೆ ಸುಮಾರು ಅರವತ್ತೈದು ಜನ ವಿಕಲಚೇತನರಿಗೆ ಚೆಕ್ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಆ, ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಲಾಯಿತು ಯಶಸ್ವಿಗೊಳಿಸಿದರು. ಈ ಒಂದು ವರದಿಯನ್ನು Mahanthaiah S Stavarmath, U R W, B B M P ward number ನೂರ ಎಂಬತ್ತು, ಬೆಂಗಳೂರು ಬನಶಂಕರಿ ಇವರು ಆ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನಾವು ವಿಕಲಚೇತನ ಡಿಪಾರ್ಟ್ಮೆಂಟ್ ಇದೆಯಾ, ಅಂಗವಿಕಲರು ಅನ್ಬಾರ್ದು, ಈಗ ವಿಕಲಚೇತನ ಕಲ್ಯಾಣ ಇಲಾಖೆಗೆ ಬಂದಿದ್ವಿ. ವಿಕಲಚೇತನ ಕಲ್ಯಾಣ ಇಲಾಖೆಯಲ್ಲಿ ಹಲವಾರು ಕಾರ್ಯಕ್ರಮಗಳಿದೆ. ಮೊದಲನೇದಾಗಿ ಈ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ಒಬ್ಬ ಗ್ರಾಮ ಪಂಚಾಯತಿಗೆ we are W ಅಂತ ಇರ್ತಾರೆ, ಆ ಗ್ರಾಮೀಣ ಪ್ರವಾಸಿ ಕಾರ್ಯಕರ್ತರು ಅಂತ ನಾವು ಮಂಜುನಾಥ್ ಇವರನ್ನು ಅಪಾಯಿಂಟ್ ಮಾಡಿದ್ದೀವಿ ನಮ್ಮ ಇಲಾಖೆಯಿಂದ. ಇವರು ಹಳ್ಳಿ ಹಳ್ಳಿಗೆ ಹೋಗಿ ವಿಕಲಚೇತನರ ಸಮಸ್ಯೆಗಳನ್ನು ಮತ್ತು ವಿಕಲಚೇತನರು ಯಾರಿದ್ದಾರೆ, ಅವ್ರಿಗೆ ಏನು ಸೌಲಭ್ಯ ಬೇಕು ಅನ್ನೋದನ್ನು ಇವರನ್ನ ಅಪಾಯಿಂಟ್ ಮಾಡಿದ್ದೀವಿ. ಇವರು ಎಲ್ಲ ಗ್ರಾಮಕ್ಕೆ ಬಂದು, ಎಲ್ಲ ವಿಕಲಚೇತನ ಮನೆ ಬಾಗಿಲು ಬಂದು ಯಾವ ಸೌಲಭ್ಯ ಬೇಕು ಅಂತ ಪಟ್ಟಿ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಅರವತ್ತೈದು ವಿಕಲಚೇತನರಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ. ಆ ವಿಕಲಚೇತನಿಗೆ ಮೊದಲನೇದಾಗಿ ಆ, ಗುರುತಿನ ಚೀಟಿ, ಏನು ವಿಕಲಚೇತನರು ಅನ್ನೋದು ಗುರುತಿನ ಚೀಟಿ ಅಂತ ಒಂದಿದೆ, U D I D card ಅಂತ. ಅದು ಐವತ್ತು ಜನಕ್ಕೆ ಮಾಡಿಸಿದ್ದಾರೆ, ಇನ್ನು ಹದಿನೈದು ಜನಕ್ಕೆ ಇದ್ದಾರೆ. ಮತ್ತು ಅದನ್ನು ಮಾಡಿಸಿದ್ರೆ ನಮ್ಮ ಅಧ್ಯಕ್ಷರು ಸಹ ಅದನ್ನು ಕ ತುಂಬ ಕಾಳಜಿಯಿಂದ ವಿಕಲಚೇತನರ ಗಾಡಿ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ. ನಾವು ಹಾಸ್ಪಿಟ್ಲಿಗೆ ಹೋಗಿ ಮೆಡಿಕಲ್ ಬೋರ್ಡ್ಗೆ ಮಾಡಿಸಿ ಎಲ್ಲ ಕೊಡ್ತಾ ಇದ್ವಿ. ಈ ಗುರುತಿನ ಚೀಟಿ ಪಡಿತಕ್ಕಂಥವ್ರು ಸೌಲಭ್ಯ ಪಡೆಯೋದು.